ಮರಾಠ ಪ್ರಾಧಿಕಾರ ರಚನೆ ವಿರೋಧಿಸಿ ಕನ್ನಡ ಪರ ಸಂಘಟನೆಗಳು ನೀಡಿದ್ದ ಬಂದ್ ಕರೆಯನ್ನು ಬೆಂಬಲಿಸಿ ಗುಬ್ಬಿ ಪಟ್ಟಣದಲ್ಲಿ ರೈತ ಸಂಘ ಹಾಗೂ ಜಯ ಕರ್ನಾಟಕ ಸಂಘಟನೆ ಸದಸ್ಯರು ಬಸ್ ನಿಲ್ದಾಣದ ಬಳಿ ಮಾನವ ಸರಪಳಿ ರಚಿಸಿ ಪ್ರತಿಭಟನೆಯನ್ನ ನಡೆಸಿದರು. ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಮೂಲಕ ಬಸ್ ನಿಲ್ದಾಣ ತಲುಪಿದ ಪ್ರತಿಭಟನಾಕಾರರು ಹೆದ್ದಾರಿಯಲ್ಲಿ ಕೆಲಕಾಲ ಮಾನವ ಸರಪಳಿ ರಚಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ರೈತ ಜಿಲ್ಲಾಧ್ಯಕ್ಷ ಎಂ ಗೋವಿಂದರಾಜು, ಬಂಡವಾಳಶಾಹಿಗಳಿಗೆ ದೇಶವನ್ನು ನೀಡಿರುವ ಬಿಜೆಪಿ ಸರ್ಕಾರ ಉದ್ದಿಮೆದಾರರ ಕೈಗೊಂಬೆಯಾಗಿದ್ದಾರೆ. ಅವರ ಹಿತಾಸಕ್ತಿಯಂತೆ ದೇಶ ಆಳುವ ವ್ಯವಸ್ಥೆ ಬಂದಿದೆ. ಕೃಷಿಕ ವರ್ಗವನ್ನು ನಿರ್ನಾಮ ಮಾಡುವ ಈ ಬಿಜೆಪಿ ಸರ್ಕಾರ ಮತ್ತೊಮ್ಮೆ ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮ ನಡೆಸುವತ್ತ ಕರೆದೊಯ್ಯಲಿದೆ ಎಂದು ಕಿಡಿಕಾರಿದರು. ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ ಹೆಸರಿನಲ್ಲಿ ಬಂಡವಾಳಶಾಹಿಗಳಿಗೆ ಭೂಮಿ ನೀಡುವುದು, ಎಪಿಎಂಸಿ ಕಾಯ್ದೆ ತಿದ್ದಿ ಅದೇ ಬಂಡವಾಳಶಾಹಿಗಳ ಮೂಲಕ ಕೃಷಿ ಆಹಾರ ಪದಾರ್ಥ ಮಾರಾಟ ವ್ಯವಸ್ಥೆ ಹಾಗೂ ವಿದ್ಯುತ್ ಕಾಯ್ದೆ ತಿದ್ದುಪಡಿ ಮಾಡಿ ಬಂಡವಾಳಶಾಹಿಗಳ ಉದ್ದಿಮೆ ಬೆಳೆಸುವುದೇ ಇಷ್ಟೇ ಕೆಲಸವನ್ನು ಕೇಂದ್ರ ಸರ್ಕಾರ ನಡೆಸಿದೆ ಎಂದು ಆಕ್ರೋಶ ಹೊರಹಾಕಿದ ಅವರು, ಈಚೆಗೆ ರಾಜ್ಯದ ಕೃಷಿ ಸಚಿವರು ವಿವಾದಾತ್ಮಕ ಹೇಳಿಕೆ ನೀಡಿ ರೈತರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಆತ್ಮಹತ್ಯೆಗೆ ಶರಣಾದ ರೈತರು ಹೇಡಿಗಳು ಎಂಬ ಹೇಳಿಕೆ ರೈತ ಸಂಕುಲಕ್ಕೆ ಮಾಡಿದ ಅಪಮಾನವಾಗಿದೆ. ಈ ಬಗ್ಗೆ ಬಿಜೆಪಿ ಸರ್ಕಾರ ಕ್ಷಮೆ ಕೇಳಬೇಕಿದೆ. ಇಂತಹ ಉಡಾಫೆ ಮಾತುಗಳಾಡುತ್ತಾ ರಾಜ್ಯದಲ್ಲಿ ರೈತರನ್ನ ತುಳಿಯಲಾಗುತ್ತಿದೆ. ನೀರಾವರಿ, ವಿದ್ಯುತ್ ವ್ಯವಸ್ಥೆ ಮಾಡುವಲ್ಲಿ ವೈಫಲ್ಯ ಕಾಣುತ್ತಿರುವ ಸರ್ಕಾರ ರೈತರನ್ನು ಕೆಲ ವರ್ಷದಲ್ಲಿ ಬೀದಿಗೆ ತರಲಿದೆ ಎಂದು ಕೆಂಡಕಾರಿದರು. ಜಯ ಕರ್ನಾಟಕ ಸಂಘಟನೆಯ ನಾಗಸಂದ್ರ ವಿಜಯಕುಮಾರ್ ಮಾತನಾಡಿ, ಮರಾಠ ಪ್ರಾಧಿಕಾರ ರಚನೆ ಮಾಡುವ ಮೂಲಕ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಬಿಜೆಪಿ ಎಲ್ಲಿ ಚುನಾವಣೆ ನಡೆಯುತ್ತದೆ, ಅಲ್ಲಿನ ಯಾವ ಜನಾಂಗದ ಮತಗಳಿವೆ, ಅವುಗಳನ್ನು ಸೆಳೆಯಲು ಈ ತಂತ್ರ ಬಳಸಲಾಗುತ್ತಿದೆ. ಶಿರಾ ಉಪಚುನಾವಣೆಯಲ್ಲಿ ಸಹ ಈ ತಂತ್ರ ಬಳಸಿ ಸ್ಥಾಪನೆಯಾದ ಕಾಡುಗೊಲ್ಲರ ಅಭಿವೃದ್ಧಿ ನಿಗಮ ಈವರೆಗೆ ಕಾರ್ಯಪ್ರವೃತ್ತವಾಗಿಲ್ಲ. ಇದೇ ತಂತ್ರವನ್ನ ಮುಂದಿನ ಉಪಚುನಾವಣೆಗಾಗಿ ಮರಾಠ ಮತಗಳು ಸೆಳೆಯಲು ನಿಗಮ ಸ್ಥಾಪನೆ ಕೀಳು ರಾಜಕಾರಣ ಹಿಡಿದ ಕನ್ನಡಿಯಾಗಿದೆ. ಈ ಜೊತೆಗೆ ತಮಿಳು ನಿಗಮ ಸ್ಥಾಪನೆ ಬಗ್ಗೆ ಮಾತನಾಡಿರುವ ಡಿಸಿಎಂ ಅವರ ಹೇಳಿಕೆ ಕನ್ನಡಿಗರನ್ನ ಕೆಣಕಿದೆ ಎಂದರು. ನಂತರ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಡಾಕ್ಟರ್ ಪ್ರದೀಪ್ ಕುಮಾರ್ ಹಿರೇಮಠ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ K N Venkategowda, C G Lokesh, C T Kumar, Jaya Karnataka ಸಂಘಟನೆಯ ಅಧ್ಯಕ್ಷ ವಿನಯ್, ಉಪಾಧ್ಯಕ್ಷ ಮಧು, ವಾಸು, ಮುಜಾಹಿದ್ದೀನ್ ಪಾಷಾ, ಗಿರೀಶ್, ಜಗದೀಶ್ ಸೇರಿದಂತೆ ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.